ಏನು ಮಗ ಅದು? ಅಣ್ಣ ಏನೋ ಹಿಡ್ಕೊಂಡು ಬರ್ತಿದ್ದಾರೆ. ಏ, ಯಾರೋ ನೀರು ಬಿದ್ದೋಗಿದ್ದಾರೆ ಕಣೋ. ಯಾರೋ ಮಗ ಅದು? ಅಣ್ಣ ಹೆಂಗೆ ಹೇಳ್ಕೊ ಬರ್ತಿದ್ದಾರೆ? ಬದುಕಿದಾರ ಏನು ಗುರು? ನಡಿ ನಡಿ ಹೋಗೋಣ ನಡಿ. ಏ ಬದುಕವ್ರೆ ಅನ್ಸುತ್ತೆ ಕಣೋ, ನೋಡೋಣ ನಡಿ. ಹಲೋ ಹಾಯ್ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. ನಾನಿವತ್ತು ಹೋಗ್ತಿರೋ ಪ್ಲೇಸ್ ಬಂದು ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಈಗ ನಾನು ನಮ್ಮ ಅಲ್ಗೂರಿನ ವನಜೀವಿ ಅರಣ್ಯ ಎಂಟ್ರಿ ಕೊಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ಮೇಲೂ ಸ್ವಲ್ಪ ಗೊತ್ತಿರ್ಬೋದು, ಗೊತ್ತಾಗದೇ ಇರ್ಬೋದು, ನಾನೇ ಹೇಳ್ತೀನಿ. ನಾನು ಇವತ್ತು ಹೋಗ್ತಿರೋದು ಬಂದು ನಮ್ಮ ಬಾಸ್ ಟೆಂಪಲ್ ಮುತ್ತತ್ತಿ. ನಾವು ಹೋಗಿದ್ದು ಈವ್ನಿಂಗ್ ಆದ್ದರಿಂದ ಸನ್ಸೆಟ್ ಸಕ್ಕತ್ತಾಗಿ ಕಾಣ್ತಿದ್ದು. ಹೇಗಿದೆ ನೋಡಿ. ಸೂರ್ಯನ ನೋಡ್ತಿದ್ರೆ ನನಗೊಂದು ಹಾಡು ನೆನಪಾಗುತ್ತೆ, ಈ ಸಂಜೆಗೆ ಜಾರುತ್ತಿದೆ.
ಸದ್ದಿಲ್ಲದಂತೆ ಸಾಗುತ್ತಿದೆ ಬೆಳಕ ಸೆರೆಯ ತೊರೆದು ಈ ಸಂಜೆ ಏಕೆ ಜಾರುತ್ತಿದೆ.
ಆದರೂ ಏನೇ ಹೇಳು ಗುರು, ಫಾರೆಸ್ಟಲ್ಲಿ ಬೈಕ್ ರೈಡ್ ಮಾಡೋದ್ರಲ್ಲಿರೋ ಮಜಾ ಇನ್ನೇನ್ರಲ್ಲೂ ಇಲ್ಲ. ಆ ಕಡೆನೂ ಗ್ರೀನು, ಈ ಕಡೆನೂ ಗ್ರೀನು, ಓಡ್ಸೋಕ್ಕಂತೂ ಸಕ್ಕತ್ತಾಗಿರುತ್ತೆ. ಅದರಲ್ಲಿ ಈ ಹಂಸಗಳು ಬೇರೆ. ಫಾರೆಸ್ಟಲ್ಲಿ ಹಂಸಗಳು ಯಾಕೆ ಹಾಕಿರ್ತಾರೆ ಗೊತ್ತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಂತೂ ಇಂತೂ ನಮ್ಮ ಬಾಸ್ ಟೆಂಪಲ್ಗೆ ಎಂಟ್ರಿ ಕೊಟ್ಟೆ. ಬನ್ನಿ ಹೋಗೋಣ ಒಳಗೆ. ಬೈಕ್ನ ಪಾರ್ಕ್ ಮಾಡಿ ಈಗ ನಮ್ಮ ಬಾಸ್ ನೋಡಲು ಒಳಗೆ ಹೋಗ್ತಾ ಇದ್ದೀನಿ. ಜನ ಅಂತೂ ಒಬ್ಬರೂ ಇರಲಿಲ್ಲ, ತುಂಬ ಪ್ರಶಾಂತವಾಗಿತ್ತು. ಹೇಗಿದ್ದಾರೆ ನೋಡಿ ನಮ್ಮ ಬಾಸ್ ಮುತ್ತತ್ತಿ ರಾಯ.
ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಾಮನಾಮ ಹಾಡುತ್ತಿರುವನೇ ಮುತ್ತೆತ್ತರಾಯ ರಾಮ ಮಂತ್ರ ಜಪಿಸ.
ಈ ಪುಣ್ಯ ಸ್ಥಳಕ್ಕೆ ಮುತ್ತತ್ತಿ ಎಂದು ಹೆಸರು ಬರಲು ಮೊದಲನೇ ಕಾರಣ ಏನಂದರೆ, ಸೀತಾಮಾತೆ ರಾಮ ಅವರು ವನವಾಸಕ್ಕೆ ಬಂದಿರ್ತಾರೆ. ಕಾವೇರಿ ದಡದಲ್ಲಿ ಸೀತಾಮಾತೆಯವರು ಸ್ನಾನ ಮಾಡಬೇಕಾದ್ರೆ ತನ್ನ ಮೂಗತ್ತಿಯನ್ನು ಕಳ್ಕೊತಾರೆ. ಆಗ ನಮ್ಮ ಬಾಸ್ ಆಂಜನೇಯನವರು ಆ ಮೂಗತ್ತಿಯನ್ನು ಹುಡುಕ್ಕೊಡ್ತಾರೆ. ಅದು ತನ್ನ ಬಾಲದಲ್ಲಿ ರಭಸವಾಗಿ ತಿರುಗಿಸಿ ತನ್ನ ಮೂಗುತಿಯನ್ನು ಹುಡುಕೊಡ್ತಾರೆ. ಅದಕ್ಕೆ ಆ ಸ್ಥಳವನ್ನು ತಿರುಗಾಣಿ ಮಾಡುವಂತ ಕರೆಯಲಾಗುತ್ತೆ. ಹಾಗೆ ಸೀತೆ ಮಾತೆಗೆ ಮೂಗುತಿಯನ್ನು ತಂದು ಕೊಟ್ಟಿದ್ದಕ್ಕೆ ನಮ್ಮ ಬಾಸ್ಗೆ ಮುತ್ತತ್ತಿರಾಯ ಎಂದು ಹೆಸರು ಬಂತು. ಬನ್ನಿ ಅಲ್ಲಿಂದ ಮುಗಿಸ್ಕೊಂಡು ಕಾವೇರಿ ನದಿ ದಡಕ್ಕೆ ಹೊರಡೋಣ. ಹೀಗಿದೆ ನೋಡಿ, ಫುಲ್ಲು ಪ್ರಶಾಂತವಾದ ಸ್ಥಳ ಈ ದಿನ ಮಾತ್ರ. ಯಾಕಂದರೆ ನಾವು ವೀಕೆ ಡೇಸಲ್ಲಿ ಬಂದಿದ್ದೀವಿ, ಅದಕ್ಕೆ ವೀಕೆಂಡಲ್ಲಿ ಬಂದಿಲ್ಲ, ಅದಕ್ಕೆ ಸ್ವಲ್ಪ ಜನ ಎಲ್ಲ ಕಮ್ಮಿ ಇದ್ದಾರೆ. ನೀರು ತುಂಬ ಕಮ್ಮಿ ಆಗಿದೆ. ಬನ್ನಿ ನಿಲ್ಲಿಸ್ಬಿಟ್ಟು ಹೋಗಿ ಮುಂದೆ ನೀರಲ್ಲಿ ನೋಡೋಣ. ಸುತ್ತಮುತ್ತ ಎಲ್ಲೂ ಜನ ಕಮ್ಮಿ. ಬೆಳೆಯನ್ನು ಕೇಳಿ ಎಷ್ಟು ಜಿ ಜನ ಕಾಣ್ತಿದ್ದಾರೆ ಅಷ್ಟೇ ಇವತ್ತು, ಯಾಕಂದರೆ ವೀಕೆಂಡ್ ಅಲ್ವಲ್ಲ, ಅದಕ್ಕೆ. ವೀಕೆಂಡಲ್ಲಿ ಬಂದರೆ ಇಲ್ಲೆಲ್ಲೂ ನೋಡೋಕ್ಕೆ ಆಗಲ್ಲ. ಏನು ಮಗ ಅದು, ಅಣ್ಣ ಏನೋ ಹಿಡ್ಕೊಂಡು ಬರ್ತಿದ್ದಾರೆ. ಓ, ಯಾರೋ ನೀರಿಗೆ ಬಿದ್ದೋಗಿದ್ದಾರೆ ಕಣೋ. ನಡಿ ಹೋಗೋಣ, ನಡಿ ನಡಿ ಹೋಗೋಣ. ಅಯ್ಯೋ, ಬದುಕಿದಾರ ಏನು? ಓ, ಬದುಕಿದಾರ ಅನ್ಸುತ್ತೆ, ನಡಿ ಹೋಗಿ ನೋಡೋಣ ನಡಿ. ಅಯ್ಯೋ ಪಾಪ, ಯಾರೋ ವಯಸ್ಸಾದವ್ರು ಕಣೋ. ಪಾಪ ಅಣ್ಣ ಅಲ್ಲಿಂದ ಹಿಡ್ಕೊಂಡು ಕರ್ಕೊಬರ್ತಾವ್ರೆ ಪಾಪ. ಅಯ್ಯೋ, ವಯಸ್ಸಾಗ್ಬಿಟ್ಟಿದೆ ತುಂಬ. ಆದರೂ ಅಣ್ಣ ಅಲ್ಲಿಂದ ಕರ್ಕೊಬಂದಾರೆ. ಅಣ್ಣ ನನ್ನ ಕಡೆಯಿಂದ ಒಂದು ಸಲಾಮ್. ಹೇಗೋ ಅಜ್ಜಿ ಪ್ರಾಣಾಪಾಯದಿಂದ ಪಾರಾದರು. ಅಲ್ಲಿದ್ದ ಆರಕ್ಷಕರು ಹಾಗೂ ಮೀನು ಹಿಡಿಯೋರಿಗೆ ನನ್ನ ಧನ್ಯವಾದ. ಯಾಕಂದರೆ ಅಜ್ಜಿ ಅಲ್ಲಿಗೆ ಬಂದು ಬೀಳೋ ಕಾರಣ ಏನಂದರೆ ವಯಸ್ಸಾಗಿದೆ, ಹಾಗೆ ಮನೇಲಿ ಯಾರೂ ನೋಡ್ಕೋತಿಲ್ಲ ಅಂತ. ದಯವಿಟ್ಟು ಯಾರೂ ವಯಸ್ಸಾದ ಮೇಲೆ ಈ ಥರ ಮಾಡೋಕ್ಕೆ ಹೋಗಬೇಡಿ, ಅಷ್ಟು ಕಷ್ಟ ಆಯಿತಾ. ತುಂಬ ವೃದ್ಧಾಶ್ರಮಗಳಿವೆ, ಅಲ್ಲೆಲ್ಲ ತೊಗೊಂಡೋಗಿ ಸೇರಿಸಿ, ಪಾಪ ಅವ್ರ ಜೀವನ ಹೇಗೋ ನೋಡ್ಕೋತಾರೆ. ಹ್ಞೂ ಸುಮ್ಮನೆ ಪಾಪ ಅವ್ರಿಗೆ ಅನಾಥಾಶ್ರಮವಾಗಿ ಎಲ್ಲೋ ಸಾಯೋದನ್ನ ನೀವು ನೋಡಬೇಕಾಗುತ್ತೆ. ಯಾಕಂದರೆ ಪರಿಸ್ಥಿತಿ ಯಾವ ಥರ ಇರುತ್ತೆ ಹೇಳೋಕ್ಕಾಗಲ್ಲ ಗುರು. ಇವತ್ತು ನೀನು ಮಾಡ್ತೀಯ, ನೆಕ್ಸ್ಟು ನಿನ್ನ ಮಕ್ಕಳು ನಿಂಗೆ ಮಾಡ್ಬೋದು. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ನಮ್ಮ ತಂದೆ ತಾಯಿನ ನಾವು ಚೆನ್ನಾಗಿ ನೋಡ್ಕೋಬೇಕು. ಯಾಕಂದರೆ ಮುಂದೆ ಒಂದಿನ ನಾವು ವಯಸ್ಸಾಗೋರೇ, ನಾವೇನು ಮಾಡಿರ್ತೀವೋ ನಮ್ಮ ಮಕ್ಕಳು ನಮ್ಗೆ ಅದೇನೇ ಮಾಡೋದು. ದಯವಿಟ್ಟು ಎಲ್ಲ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಇಷ್ಟು ಹೇಳ್ತಾ ನಾನು ವೀಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋಲ್ಲಿ. Bye, take care.